ಸಾಲಿಗ್ರಾಮದಲ್ಲಿ ದಲಿತ ಸಂಘರ್ಷ ಸಮಿತಿ ಬುದ್ಧವಾದ ತಾಲೂಕು ಘಟಕ ರಚನೆ. ಹೌದು, ರಾಜ್ಯ ಅಧ್ಯಕ್ಷರಾದ ನಿಂಗರಾಜ್ ಮಲ್ಲಾಡಿಯವರ ಅಧ್ಯಕ್ಷತೆಯಲ್ಲಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ದಲಿತ ಸಂಘರ್ಷ ಸಮಿತಿ ಬುದ್ಧವಾದ ತಾಲೂಕು ಘಟಕ ರಚನೆ ಮಾಡಲಾಯಿತು. ನಂತರ ಮಾತನಾಡಿದ ನಿಂಗರಾಜ್ ಮಲ್ಲಾಡಿ ಅವರು, ಅಸ್ಪೃಶ್ಯತೆ, ಜಾತೀಯತೆ ಎಂಬ ಅನಿಷ್ಟ ಪದ್ಧತಿಗಳನ್ನು ಕಾನೂನಿನ ಜೊತೆಗೆ ಜನರಲ್ಲಿ ಜಾಗೃತಿ ಮೂಡಿಸಿ ಇತರೆ ಸಮುದಾಯಗಳ ಸಹಕಾರದಿಂದ ನಿರ್ಮೂಲನೆ ಮಾಡಲು ಶ್ರಮಿಸುವುದು. ದಲಿತರು ಮಾತ್ರವಲ್ಲದೆ ಇತರೆ ಸಮುದಾಯಗಳ ಬಡವರ ಸಮಸ್ಯೆಗಳನ್ನು ದಲಿತ ಸಂಘರ್ಷ ಸಮಿತಿ ಕೈಗೆತ್ತಿಕೊಂಡು ಹೋರಾಟ ರೂಪಿಸಿ ಅವರ ಹಕ್ಕುಗಳ ರಕ್ಷಣೆ ಮತ್ತು ಸೌಲಭ್ಯಗಳನ್ನು ಕಲ್ಪಿಸಿಕೊಡುವುದು. ಗ್ರಾಮಗಳಲ್ಲಿ ಜಾತಿ ಜಾತಿಗಳ ನಡುವೆ ಗಲಾಟೆಗಳಾದಾಗ ಪರಿಸ್ಥಿತಿಯನ್ನು ಸೂಕ್ಷ್ಮವಾಗಿ ಪರಿಶೀಲಿಸಿ ಗ್ರಾಮಗಳಲ್ಲಿ ಶಾಂತಿ ಸಾಮರಸ್ಯ ಮೂಡಿಸಲು ಶ್ರಮಿಸುವುದು. ದಲಿತರು, ಎಲ್ಲ ಜಾತಿಯ ಬಡವರು, ನಿರ್ಗತಿಕ ಅಲೆಮಾರಿ ಕುಟುಂಬಗಳಿಗೆ ನಿವೇಶನ, ವಾಸಿಸಲು ಮನೆ, ಇತರೆ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಲು ಹೋರಾಟ ರೂಪಿಸುವುದು. ದಲಿತರು, ಇತರೆ ಬಡವರ ಸಮಸ್ಯೆಗಳನ್ನು ಹಂತ ಹಂತವಾಗಿ ಪರಿಹರಿಸಲು ತಾಲೂಕು ಮಟ್ಟದ ಅಧಿಕಾರಿಗಳ ಜೊತೆ ಒಂದು ಸೇತುವೆಯಾಗಿ ನಿಂತು ಕೆಲಸ ಮಾಡಲಾಗುವುದು ಎಂದರು. ಇದೇ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯ ಹಿರಿಯ ಮುಖಂಡರಾದ ಎಚ್.ಬಿ. ದಿವಾಕರ್, ಅಲೆಮಾರಿ ಒಕ್ಕೂಟಗಳ ರಾಜ್ಯಾಧ್ಯಕ್ಷರಾದ ವೈ. ಕುಮಾರ್, ನೂತನವಾಗಿ ಆಯ್ಕೆಯಾದ ದಲಿತ ಸಂಘರ್ಷ ಸಮಿತಿ ಬುದ್ಧವಾದ ಪದಾಧಿಕಾರಿಗಳಾದ ರಾಂಪುರ ಲೋಕೇಶ್, ಹರದನಹಳ್ಳಿ ಮಂಜುನಾಥ್, ದೇವರಾಜ್ ಮನುಗನಹಳ್ಳಿ, ಗಂಗಾಧರ್ ಸಾಲಿಗ್ರಾಮ, ರಾಮಕೃಷ್ಣ ಲಕ್ಕಿಗುಪ್ಪೆ, ಕುಮಾರ ಚುಂಚನಕಟ್ಟೆ, ಯಲ್ಲಪ್ಪ ಜೋಗಿ ರಾಂಪುರ ಬಡಾವಣೆ, ಪತ್ರಿಕೋದ್ಯಮ ಬಸವರಾಜ್ ಎಸ್.ಬಿ., ಸ್ವಾಮಿ ಕರ್ಪೂರವಳ್ಳಿ, ಮನೋಜ್ ಸಾಲಿಗ್ರಾಮ, ಅಮಾಸಮ್ಮ ಚುಂಚನಕಟ್ಟೆ, ಸೌಮ್ಯ ಮಂಜುನಾಥ್ ಬಳ್ಳೂರ್, ಸುರೇಶ್ ಮಿರ್ಲೆ ಇವರುಗಳನ್ನು ಸನ್ಮಾನ ಮಾಡಿ ಗೌರವಿಸಿದರು. ಹಲವಾರು ಗ್ರಾಮಗಳಿಂದ ಬಂದಿದ್ದ ಬೇರೆ ಸಮುದಾಯದ ಮುಖಂಡರು ಹಾಜರಿದ್ದರು.
ಸುಮ್ಮನೆ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಒಂಥರ ಏನೇನೋ ದಲಿತರಿಗೆ ಅನ್ಯಾಯ, ದಲಿತರಿಗೆ ಅನ್ಯಾಯ ಅಂತ ಅನ್ಕೊಂಡು ಕೂಗ್ಕೊಂಡು, ಏನೇನೋ ಬೇರೆ ಬೇರೆ ಜಾತಿಯ ಬಗ್ಗೆ ಎಲ್ಲ ನಾವು ಒಂದು ರೀತಿ ಅಪಹಾಸ್ಯಕರವಾಗಿ ಮಾತಾಡ್ಕೊಂಡು, ಏನಪ್ಪ ದಲಿತರು ಅಂತಂದ್ರೆ ಬರೀ ಇದೇ ಆಗೋಯ್ತಲ್ಲಪ್ಪ ಇವ್ರದ್ದು ಗೋಳು, ಎಷ್ಟು ಒಳ್ಳೇದು ಮಾಡಿದ್ರು ಇವ್ರಿಗೆ ಇಷ್ಟೇ ಅಂತ ಅನ್ನುವಂಥ ಅಸಹ್ಯಕರ ರೀತಿ ನಮ್ಮಲ್ಲಿ ಬರಬಾರ್ದು, ನಮಗೆ ಬರಬಾರ್ದು. ಇತರೆ ಸಮುದಾಯಗಳು ಕೂಡ ದಲಿತರು ನಿರ್ಗತಿಕರ ಬಗ್ಗೆ ಕಳಕಳಿ ಇರುವಂತ ಮನಸ್ಸುಗಳಿದ್ದಾವೆ ಅನ್ನುವಂಥ ಸತ್ಯನ ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಎಲ್ಲ ಕೆಟ್ಟೋಗಿಲ್ಲ ಸಮಾಜದಲ್ಲಿ, ಒಳ್ಳೆಯವರು ಅವರೇ. ಇಲ್ಲ ಅವರು ಬದುಕಲಿ ಅಂತ ಏನು ಎಷ್ಟು ಕುಟುಂಬ ದಲಿತ ಕುಟುಂಬನ ಈಗ ಒಕ್ಕಲುಗೋಡು ಸಮಾಜ ಆ ದಲಿತ ಕುಟುಂಬನ ಅಪ್ಗ್ರೇಡ್ ಮಾಡಿಲ್ಲ. ಬೇಕಾದ್ರೆ ಇಲ್ಲೇ ತೋರಿಸ್ತೀನಿ ನಾನು. ನಮ್ಮ ಗ್ರಾಮ, ನಮ್ಮ ಸಮಾಜದಲ್ಲಿ ಆ ಥರದ್ದು ಇದೆ. ಎಲ್ಲೆಲ್ಲ ಒಂದೊಂದು ಕುಟುಂಬ ದಬ್ಬಾಳಿಕೆನೂ ಕೂಡ ಆಗ್ತಾ ಇದೆ. ಇವೆಲ್ಲನೂ ಕೂಡ ನಾವು ಆಲೋಚನೆ ಮಾಡಿಕೊಂಡು ಸಾಲಿಗ್ರಾಮದಲ್ಲಿ ವಿನೂತನವಾದಂಥ ಮನಸ್ಸು ಕಲಗುವಂಥ ಸಮಾಜ ಒಪ್ಪುವಂಥ ಕೆಲಸಗಳನ್ನ ಏನು ಮಾಡ್ಬೋದು ಅಂತ ಒಂದು ಪ್ರತಿಭಟನೆ ಹಾದಿಯನ್ನು ಹಿಡಿಯುವಂಥದ್ದು. ಎರಡನೇದು, ನಾವು ಬಡವರ ಸಂಗಮ, ಬಡವರ ಕುಂದುಕೊರತೆ ಸಭೆಗಳನ್ನ ಐಡೆಂಟಿಫಿಕೇಶನ್ ಮಾಡಿ ಒಂದು ಪಟ್ಟಿ ಮಾಡಿ, ಯಾವ್ಯಾವ ಊರಲ್ಲಿ ಮಸಣ ಇಲ್ಲ, ಯಾವ್ಯಾವ ಊರಲ್ಲಿ ನಿವೇಶನ ಇಲ್ಲ, ಯಾವ್ಯಾವ ಊರಲ್ಲಿ ದಬ್ಬಾಳಿಕೆಗಳಾಗ್ತಾ ಇದೆ, ಏನೇನು ಸಮಸ್ಯೆ, ಎಲ್ಲ ಜಾತಿಯ ಸಮಸ್ಯೆ ತಗೊಂಡು ತಹಸೀಲ್ದಾರ್, ಕಾರ್ಯನಿರ್ವಹಣಾಧಿಕಾರಿ, ಪೊಲೀಸ್ ಇನ್ಸ್ಪೆಕ್ಟರ್ ಪೊಲೀಸ್, ಆಮೇಲೆ ಸಂಬಂಧಪಟ್ಟಂಥ ಸಮಾಜ ಕಲ್ಯಾಣ ಅಧಿಕಾರಿ, ನಮ್ಮಿಂದ ಆಯ್ಕೆಯಾದಂಥ ಜನಪ್ರತಿನಿಧಿಯಾದಂಥ ಶಾಸಕರು, ಇವರೆಲ್ಲರೂ ಒಂದು ಕಡೆ ಕೂರಿಸಿ ನಮ್ಮ ಜನನೂ ಕೂಡ ಕರೆಸಿ.